ಮತ್ತು ಹಿರಿಯರಾದಂತಹ ಸುಭಾದ್ರೆ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ ಮತ್ತೆ ನಮ್ಮ ರಾಜೇಂದ್ರ ಗೌಡ ಇದ್ದಾರೆ ಪಾರ್ಗ ವೆಂಕಟೇಶ್ ಅವರು ಇದ್ದಾರೆ ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಮಾನ್ಬಾಯಿ ಇದ್ದಾರೆ ಶ್ರೀಲಣ್ಣ ಇದ್ದಾರೆ ಮತ್ತೆ ನಮ್ಮ ಆಲಂಗು ಶ್ರೀನಿವಾಸ ಶ್ರೀವಾಸನ ಶ್ರೀವಣ್ಣವರು ಇದ್ದಾರೆ ವೆಂಕಟೇಶ್ಗೌಡಿದ್ದಾರೆ ವೆಂಕಟೇಶ್ ವೆಂಕಟೇಶ್ವರ್ ಇದ್ದಾರೆ ಮತ್ತೆ ನಮ್ಮ ಮೆಂಡ್ ಕಾಂಗ್ರೆಸ್ ಶ್ರೀಮತಿ ಲೀಲಮ್ಮ ಇದ್ದಾರೆ ಹಾಗೆಯೇ ನಾಗೇಶ್ವರ ಅವರು ಇದ್ದಾರೆ ಮತ್ತೆ ದಯವಿಟ್ಟು ಅಂಜಿತಾ ಬಾಸ್ ಕೊಡ್ರಿ ನಮ್ಮ ರಾಜು ಅವರಿದ್ದಾರೆ ಹಾಗೆ ಎಲ್ಲ ನಮ್ಮ ಮುನಾಜನ್ ಅವರಿದ್ದಾರೆ ಮತ್ತೆ ಎಲ್ಲರೂ ನಿಮ್ಮ ಹೆಸರುಗಳೆಲ್ಲ ನನ್ನ ಮನಸ್ಸಲ್ಲಿದೆ ಅದನ್ನು ದಯವಿಟ್ಟು ಕ್ಷಮಿಸಿ ನಿಮ್ಮ ಹೆಸರುಗಳನ್ನೆಲ್ಲ ಹೇಳಿದ್ದಾರೆ ಈಗ ಸ್ವಾಗತ ಸಮಯದಲ್ಲಿ ಎಲ್ಲರೂ ಇರಿಸ್ತಾ ದಯವಿಟ್ಟು ಅಂಗಂತ ಭಾವಿಸ್ಕೊಳ್ರಿ ಈಗ ವಿಷಯ ಏನಂತಂದ್ರೆ ಈಗ ಒಂದು ನಡೆಯಲು ಒಂದು ಕಾರ್ಯಕ್ರಮ ಕಾಂಗ್ರೆಸ್ ಅವರು ಹಾಗೇನೆ ಯಾಕಂತಂದ್ರೆ ಸಂಘಟನೆ ಅಂತಂದ್ರೆ ತುಂಬಾ ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ಎಲ್ಲ ಕಡೆ ಸೇರುವಂತದ್ದು ಕಾಂಗ್ರೆಸ್ ಅಂತಂದ್ರೆ ಪಕ್ಷ ಅನ್ಸುತ್ತೆ ಆದ್ರೆ ಒಂದು ಇಷ್ಟೊಂದು ಸಂಕ್ಷಿಪ್ತ ಕಾಲದಲ್ಲಿ ತುಂಬಾ ಚಿಕ್ಕ ಕಾಲದಲ್ಲಿ ಇಷ್ಟೆಲ್ಲ ಲೀಡರ್ಗಳು ನಮ್ಮ ಎಲ್ಲಾ ಮುಖಂಡರು ಎಲ್ಲ ಇಲ್ಲಿ ಸೇರುವಂತದ್ದು ನಮ್ಗೆ ತುಂಬಾ ಖುಷಿ ಆಗ್ತದೆ ಇದು ನಿಮ್ಮ ಕಾಂಗ್ರೆಸ್ ಕಲ್ಲಿ ಇರುವಂತಹ ಅಭಿಮಾನವನ್ನ ಮತ್ತು ಲೀಡರ್ಶಿಪ್ ಇರುವಂತಹ ಅಭಿಮಾನ ಮತ್ತು ಪಕ್ಷ ಮತ್ತು ನಮ್ಮ ಸರ್ಕಾರದಲ್ಲಿ ಇರುವಂತ ಅಭಿಮಾನವನ್ನ ಇದು ತೋರಿಸುತ್ತೆ ಅಂತ ನಾನು ಭಾವಿಸ್ತೀನಿ ಈಗ ವಿಷಯ ಏನಂತಂದ್ರೆ ನಾನು ಮಾನ್ಯ ಎ ಸಿ ಸಿ ಅಂತ ಅಭಿಷೇಕ್ ದರ್ಜಿ ಅವರು ಕೇಳಿದೆ ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದಾಗ ಅಂತ ಸರ್ಕಾರ ಏನು ಐದು ಗ್ಯಾರಂಟಿ ಕೊಡ್ಬೇಕು ಮಾನ್ಯ ಶ್ರೀ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತು ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ಏನು ಈ ಕಾರ್ಯಕ್ರಮ ಹಾಗೆ ನಮ್ಮ ರಾಹುಲ್ ಗಾಂಧೀಜಿ ಅವರು ಮತ್ತೆ ಖರ್ಗೆ ಅವರು ಹಾಗೆ ನಮ್ಮ ಸಾಹೇಬರು ಹಾಗೆ ಆ ಕಾಲದಲ್ಲಿ ಆ ವೇಳೆಯಲ್ಲಿ ಏನು ಎಮ್ ಉಸ್ತುವಾರಿ ಕಾರ್ಯದರ್ಶಿ ಅವರು ಈ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದಕ್ಕೆ ಅವ್ರು ಇವತ್ತು ಸಹ ಮಾಡ್ಕೊಳ್ತಾ ಇದ್ದೀನಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಲ್ಲ ನಮ್ಮ ಜಿಲ್ಲೆಯಲ್ಲೆಲ್ಲ ನಾವೆಲ್ಲ ಅದಕ್ಕೆಲ್ಲ ಮುಖಂಡರು ಶಾಸಕರು ಜಿಲ್ಲಾಧ್ಯಕ್ಷರಾಗಿ ನಾನು ಜಿಲ್ಲಾ ಕಮಿಟಿ ಎಲ್ಲರೂ ಸೇರಿ ಮುಖಂಡರು ಎಲ್ಲಾ ಮುಖಂಡರು ಸೇರಿ ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಕಾರಣ ಇವತ್ತು ನಮಗೆ ಅಷ್ಟೊಂದು ಸಂಖ್ಯೆಯ ಶಾಸಕರು ಆಯ್ಕೆ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದು ಜನಪರವಾದ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ ದಿನ ನಾವೆಲ್ಲ ತುಂಬಾ ಪ್ರಿಯವಾಗಿರುವ ಜನಕ್ಕೆ ಇದೆಲ್ಲ ವಿರೋಧವಾಗ್ತಾ ಇದೆ ಅದು ಹೇಗೆ ನಡೀತಾ ಇದೆ ಈ ನಾವು ಏನು ಅನುಷ್ಠಾನ ಮಾಡಿದಿವಿ ಪಂಚ ಗ್ಯಾರಂಟಿಗಳು ಅಯೋ ಗ್ಯಾರಂಟಿಗಳು ಅದು ಹೇಗೆ ಅನುಷ್ಠಾನ ಆಗ್ತಾ ಇದೆ ಅಂತ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಇದು ಅದನ್ನ ಅಬ್ಸರ್ವ್ ಮಾಡಬೇಕು ಮತ್ತೆ ಏನಾದ್ರು ಇಲ್ಲಿ ನಿಲುನಿತ್ಗಳು ಅಥವಾ ತೊಂದರೆಗಳ ಮಾಡೋಣ ಎಲ್ಲ ಮತ್ತು ಜೊತೆ ಆ ಉದ್ದೇಶ ಇಟ್ಕೊಂಡು ಮಾನ್ಯ ಅಕ್ಷಯ್ ದಜ್ಜಿ ಅವರು ಮತ್ತೆ ನಮ್ಮ ವೆಂಕಟೇಶ್ ಅವರು ಅವ್ರು ಬಂದಿರುವಂತದ್ದು ಅದೇ ಕಾರಣಕ್ಕೆ ಬಂದಿರುವಂತದ್ದು ಹಾಗೆ ಇಲ್ಲಿ ಸಂಘಟನೆ ವಿಚಾರ ತುಂಬಾ ದಿವಸಗಳಿಂದ ಇಲ್ಲಿ ಕೆಲವು ಸ್ಥಾನಗಳು ಸ್ಥಾನಗಳು ಬರ್ತಾ ಇದ್ದಾರೆ ಸ್ಥಾನಗಳಲ್ಲಿ ಇರುವಂತವ್ರು ತುಂಬಾ ಇನಾಕ್ಟಿವ್ ಆಗಿರುವಂತದ್ದು ಕೆಲವು ಕಡೆ ತುಂಬಾ ಜನ ಬಹುತೇಕ ಆಕ್ಟಿವ್ ಆಗಿದ್ದಾರೆ ಅದು ಸಹ ಕೆಲವು ಕಡೆ ಆಕ್ಟಿವ್ ಇದ್ದಾರಂತದ್ದು ಅದನ್ನು ಸ್ವಲ್ಪ ಸರ್ ಮಾಡಿಕೊಳ್ಳೋಣ ಸಂಘಟನೆ ಜಾಸ್ತಿ ಇದ್ರೆ ಪಕ್ಷ ಭೇಟಿ ಆಗಿದ್ರೆ ನಾಯಕರ ಭೇಟಿ ಆಗಿರ್ತದೆ ನಾಯಕರ ಪಕ್ಷ ಆಗಿದ್ರೆ ನಮ್ಮ ಸರ್ಕಾರ ಸುಭದ್ರವಾಗಿರ್ತದೆ ಅನ್ನೋ ಕಾರಣಕ್ಕೆ ಇದನ್ನ ನಮ್ಮ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳಾದಿಯಾಗಿ ಮತ್ತು ಎ ಸಿ ಸಿ ವತಿಯಿಂದ ಮತ್ತು ಕೆಪಿ ಸಿ ವತಿಯಿಂದ ಅದೊಂದು ಆದೇಶ ಇರೋ ಕಾರಣಕ್ಕೆ ನಾವೆಲ್ಲ ಸೇರಿ ಇದನ್ನ ಒಂದು ದೊಡ್ಡ ರೀತಿಯಲ್ಲಿ ಸಂಘಟನೆ ಮಾಡೋಣ ಒಂದು ಶಕ್ತಿ ಕೊಡೋಣ ನಮ್ಮ ಪಾರ್ಟಿಗಳ ರೀತಿಯಲ್ಲಿ ಇವತ್ತಿನ ದಿನ ನಮ್ಮ ಅಭಿಷ್ ಮತ್ತು ವೆಂಕಟೇಶ್ ಅವರು ಚಂದಿರುವಂತದ್ದು ಜೊತೆಗೆ ಇದನ್ನೆಲ್ಲ ಕ್ಷಿಪ್ರವಾಗಿ ಆಯೋಜನೆ ಮಾಡಿ ಬೇಗ ನಾನು ಆದ್ಯನಾರಾಯಣ ಅವರಿಗೆ ಹೇಳಿದೆ ಈ ತರ ಬರ್ತಾ ಇದ್ದಾರೆ ಅಂತ ನಾನು ಹೇಳಿದ್ರು ನಿನ್ನೆ ಸಾಯಂಕಾಲ ಅಷ್ಟು ಬೇಗ ಎಲ್ಲರೂ ಸೇರಿಸಿ ಅವ್ರಿಗೆ ಇನ್ನೂ ಒಂದಷ್ಟು ಮುಖಂಡರು ನಾನು ಹೇಳಿದ್ದೀನಿ ಇದೆಲ್ಲ ಸ್ವಲ್ಪ ಯಶಸ್ವಿ ಮಾಡಬೇಕು ಈ ಕಾರ್ಯಕ್ರಮವನ್ನು ಅಂತ ಆದ್ರಿಂದ ಈ ಕಾರ್ಯಕ್ರಮ ತುಂಬಾ ಸಂಖ್ಯೆಯಲ್ಲಿ ಭಾಗವಹಿಸಿದ್ರೆ ಇದನ್ನೆಲ್ಲ ನಾವು ಮುಕ್ತವಾಗಿ ನಾವು ಚರ್ಚೆ ಮಾಡೋಣ ಇಲ್ಲಿ ಏನು ಸಹ ಏನು ಭಿನ್ನಾಭಿಪ್ರಾಯಗಳಿಗೆ ಮತ್ತು ಅಸಮಾಧಾನಗಳಿಗೆ ಏನಿಲ್ಲ ಅವಕಾಶ ಆಗ್ತಾ ಅಂತ ಕೇಳಿದ ನನ್ಗೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಮುಡುಬಾಗ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಮುಖಂಡರು ಮತ್ತು ಹಾಗೆ ಎಲ್ಲ ಕಾರ್ಯಕರ್ತರು ವಹಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಈಗ